NDA ಅಧ್ಯಕ್ಷರಿಗೆ ನೆನಪಿರ್ಲಿ, ನಿಮ್ಮ ಅಧ್ಯಕ್ಷ ಸ್ಥಾನ ಪಕ್ಕದಲ್ಲಿ ಮೆಂಬರ್ಗಳು ಸ್ಥಾನದಲ್ಲಿ ಕೂರಿಸಿ ನಿಮ್ಗೆ ಗೌರವ ಕೊಟ್ಟಿದ್ದೀವಿ. ಅದು ಈಗಿನ ಶಾಸಕರು ಪೂಜೆ ಮಾಡಿ ಮಾಡಿಕೊಟ್ಟಿದ್ದಾರೆ. ನಾವು ಅದಕ್ಕೆಲ್ಲ ನಾವು ಅಭಿವೃದ್ಧಿ ವಿಚಾರದ ನಾವು ಅಭಿನಂದಿಸ್ತೀವಿ, ಶಾಸಕರನ್ನ ಅಭಿನಂದಿಸ್ತೀವಿ. ನಾವೇನು ಅದ್ರ ಬಗ್ಗೆ ನಾವೇನು ಎಲ್ಲೂ ಅವ್ರ ಬಗ್ಗೆ ನೆಗೆಟಿವ್ ಹೇಳ್ತಾ ಇಲ್ವಲ್ಲ ಸರ್. ನಾವು ಯಾವುದೋ ಅಭಿವೃದ್ಧಿಗೆ ಅಡ್ಡ ಹಾಕಿಲ್ಲ. ಇವತ್ತವರೆಗೂ ನೆಲಮಂಗಲ ತಾಲೂಕಲ್ಲಿ ಯಾರೂ ಅಡ್ಡ ಮಲ್ಕೊಂಡಿಲ್ಲ. ನೆಲಮಂಗಲ ತಾಲೂಕಲ್ಲಿ ಶಾಸಕರು ಎಷ್ಟು ಪೂಜೆ ಮಾಡಿದ್ರೆ ಯಾರು ಅವ್ರು ಸಪೋರ್ಟ್ ಮಾಡಿದ್ದಾರೆ ಹೊರತು ಯಾರು ಅವ್ರು ವಿರೋಧ ಮಾಡಿಲ್ಲ. ನಾವು ವಿರೋಧ ಮಾಡ್ತಾರೆ ವೃಷಭಾವತಿ ಒಂದಕ್ಕೆ ವಿರೋಧ ಮಾಡ್ತಾರೆ. ನಾವು ಯಾಕೆ ಸ್ವಾಮಿ 1000 ಕೋಟಿ ಖರ್ಚು ಮಾಡಿ ಪೈಪ್ ಲೈನ್ ಹಾಕ್ಸ್ತಾ ಇದ್ದೀರಾ? ನಿಮ್ಮ ಮಾಚಿನಾಕ್ಲಿ ಕೆರೆ ಚೆನ್ನಾಗಿ ಮಾಡಿಸಿದ್ರೆ ಅದೇ ಕೆರೆಗೆ ಬಿಡಿಸ್ಕೊಳ್ಳಿ, ಚೆಕ್ ಮಾಡಿಸಿ ನೀವು. ಯಾರು ಬೇಡ ಅಂತ ಹೇಳ್ತಾರೆ. ಆ ನೀರು ಚೆನ್ನಾಗಿದ್ದೋ ಪನ್ನೀರ್ ಅಂತ ಹೇಳಿ ನೀವೇ ಕುಡೀರಿ ಹೋಗಿ, ಬೆಳಿಗ್ಗೆ ಹೊತ್ತು ನೀವು ನಿಮ್ಮ ಕುಟುಂಬದವ್ರನ್ನ ಹೋಗಿ ಆ ಪನ್ನೀರ್ನ ಬೇಯಿಸ್ಕೊಂಡು ಅಲ್ಲೇ ಅಡುಗೆ ಮಾಡ್ಕೊಂಡು ಅಲ್ಲೇ ಸಂಸಾರ ಮಾಡ್ಕೊಂಡು ಅಲ್ಲೇ ಕುಡ್ಕೊಂಡು ನೀವು ಚೆನ್ನಾಗಿರಿ. ನೀವು ರೈತನ ಉದ್ಧಾರ ಮಾಡೋದೇನು ಬೇಕಾಗಿಲ್ಲ. ಪನ್ನೀರು, ಈ ಅಮೃತ ಎಲ್ಲ ನೀವೇ ಮಡಿಕೊಳ್ಳಿ, ನೀವು ಮಾಚನಾಕ್ಲಿ ಕೆರೆಗೆ ಇಟ್ಕೊಳ್ಳಿ. ನಮ್ಗೆ ಈ ವಿಷಯ ನಮ್ಗಂತೂ ಬೇಡ. ಶಾಸಕರನ್ನ ನೀವು ಜೊತೆಲಿದ್ದೀರಾ, ಶಾಸಕರಿಗೆ ಸರಿಯಾದನ್ನೇ ಹೇಳ್ಕೊಡಿ. ಶಾಸಕರಿಗೆ ಸುಮ್ಮನೆ ನಿಮ್ ಬೆಳೆ ಬೇಯಿಸ್ಕೊಳಕ್ಕೋಸ್ಕರ ಮಿಸ್ಗೈಡ್ ಮಾಡಕ್ ಹೋಗ್ಬೇಡಿ. ಇವಾಗ ನೀವು ವೃಷಭಾವತಿ ಕೆರೆ ನೀರು ಬಿಟ್ಟ ಮೇಲೆ ಅದು ಬೋರ್ವೆಲ್ ರೀಚ್ ಆದ್ಮೇಲೆ ನಿಮ್ ಡ್ರಿಂಕಿಂಗ್ ವಾಟರ್ ಹೆಂಗ್ ಕೊಡಕ್ಕಾಗ್ತದೆ? ನೆಲಮಂಗಲದಲ್ಲಿ ಅಷ್ಟು ಅಭಿವೃದ್ಧಿ ಮಾಡ್ತೀವಿ, 1000 ಕೋಟಿ ಅಂತೀರಲ್ಲ, ಆಯ್ತು ಇನ್ನೂ 5000 ಕೋಟಿ ಮಾಡಿ ನಮ್ ಬೆನ್ನು ನಿಂತ್ಕೊಂತೀವಿ. ನಾವು ಯಾವುದೇ ಕಾರಣಕ್ಕೂ ಯಾವ ಅಭಿವೃದ್ಧಿಗೆ ಬಂದು ಅಡ್ಡ ಮಲ್ಕೊಂಡಿಲ್ಲ ಯಾರು. ಕೈ ಮುಗ್ದು ಮನವಿ ಮಾಡಿ, ಕೈ ಮುಗ್ದು ಮನವಿ ಮಾಡಿ, ಕೈ ಮುಗ್ದು ಮನವಿ ಮಾಡಿ, ಕೈ ಮುಗ್ದು ಮನವಿ ಮಾಡ್ತೀವಿ ಶಾಸಕರಿಗೆ. ರಾಜಕೀಯ ಏನೇ ಇರಲಿ ಸರ್, ಶಾಸಕರೇ ದಯಮಾಡಿ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಂತ ಇದೀವಿ. ಇದು ನಮ್ಮ ತಾಲೂಕಿನ ಉಳಿವಿನ ಪ್ರಶ್ನೆ. ತಾಲೂಕು ಹಿತದೃಷ್ಟಿಯಿಂದ ದಯಮಾಡಿ ಈ ನೀರು ಇವತ್ತು ಇಲ್ಲೇ ನಿಲ್ಲಿಸಿ ಶಾಸಕರೇ, ನಾನು ನಿಮ್ಮ ಕೈ ಮುಗ್ದು ಮನವಿ ಮಾಡ್ತೀನಿ.
ಇವತ್ತು ಮಲ್ಲಯ್ಯ ಹೇಳ್ತಾ ಇದ್ದ, ನಮ್ಗೆ ಹಂಗೆ ಮುಂದೆ ಬಂದ್ರೆ ಒಂಥರ ಮಾತಾಡೋದು, ಹಿಂದೆ ಬಂದ್ರೆ ಒಂಥರ ಮಾತಾಡ್ತಾನೆ ಮಲ್ಲಯ್ಯ. ಯಾವತ್ತೂ ಆ ಬುದ್ಧಿ ಇರಬಾರ್ದು.
ಅವರು ಮಲ್ಲಣ್ಣ ಅವರು ಇವರು ಹಿಂದೆ ಮುಂದೆ ಮಾತಾಡ್ತಾನೆ ಅಂತಾನೆ ನಮ್ಮ ಸ್ನೇಹಿತ ನಾಗರಾಜ್ ಅವ್ರು ಮಾತಾಡಿದ್ದಾರೆ, NDA ಅಧ್ಯಕ್ಷರು. NDA ಅಧ್ಯಕ್ಷರಿಗೆ ನೆನಪಿರ್ಲಿ, ನಿಮಗೆ ಯಾವುದೇ ಹುದ್ದೆ ಇರಲಿಲ್ಲ. ಕಳೆದ ತಿಂಗಳಿಗಿಂತ ಮುಂಚೆ ನಿಮ್ಮಲ್ಲಿ ಯಾವುದೇ ಹುದ್ದೆ ಇರಲಿಲ್ಲ. ನೀವು ನಮ್ಮ ಪಂಚಾಯತಿ ಕಾರ್ಯಕ್ರಮ, ಸರ್ಕಾರಿ ಕಾರ್ಯಕ್ರಮಗಳು ಬಂದಾಗ ನಿಮ್ಗೆ ಅತ್ಯಂತ ಗೌರವ ಕೊಟ್ಟು ನಿಮ್ಮ ಅಧ್ಯಕ್ಷ ಸ್ಥಾನ ಪಕ್ಕದಲ್ಲಿ ಮೆಂಬರ್ಗಳ ಸ್ಥಾನದಲ್ಲಿ ಕೂರಿಸಿ ನಿಮ್ಗೆ ಗೌರವ ಕೊಟ್ಟಿದ್ದೀವಿ. ನಾಗರಾಜ್ ಅವರೇ, ನೀವು ಮಾತಾಡ್ಬೇಕಾದ್ರೆ ಸ್ವಲ್ಪ ನಿಮ್ಮ ಎಚ್ಚರಿಕೆಯಿಂದ ಮಾತಾಡ್ಬೇಕಾಗ್ತದೆ. ಮಲ್ಲಣ್ಣ ಅವ್ರನ್ನ ಅವನು ಇವನು ಅಂತ ನೀವು ಮಾತಾಡ್ಬೇಕಾದ್ರೆ ನೀವು ಯಾವ ಆಧಾರದ ಮೇಲೆ ಹೇಳ್ತೀವಿ? ನಿಮ್ಗೆ ಇಷ್ಟು ಗೌರವ ಕೊಟ್ಟಿದ್ದೀವಿ ನಾವು ನಿಮಗೆ. ನಮ್ಮ ಪಂಚಾಯತಿ ಬಂದಾಗ ನಿಮಗೆಲ್ಲ ಇಷ್ಟು ಗೌರವದಿಂದ ನಡ್ಸ್ಕೊಂಡಿದ್ದೀವಿ. ಯಾಕೆ ಇಲ್ಲಿದೆಲ್ಲ ಅಪಪ್ರಚಾರ ಮಾಡ್ತೀರಾ ನಾಗರಾಜ್ ಅವರೇ?
ಇರ್ಬೋದು, ಬೈಶೆಟ್ಟಹಳ್ಳಿಲಿ ಕೆಲಸ ಇರ್ಬೋದು, ನಮ್ಮ ಬೋಳ್ಮಾರ್ನಹಳ್ಳಿಲಿ ಕೆಲಸ ಇರ್ಬೋದು, ನಮ್ಮ ಬೆಟ್ಟಹಳ್ಳಿಲಿ ಕೆಲಸ ಇರ್ಬೋದು, ಎಲ್ಲ ಗ್ರಾಮ ಪಂಚಾಯತ್ ವಿಲೇಜ್ಗಳಿಗೂ 25 ಲಕ್ಷ 50 ಲಕ್ಷ ರೂಪಾಯಿ ಹಾಕ್ಯಾರೆ. ಮೈಲ್ನಹಳ್ಳಿಲಿ 1 ಕೋಟಿ ರೂಪಾಯಿ ಕೆಲಸ ಕಂಪ್ಲೀಟ್ ಆಗಿದೆ, 25 ಲಕ್ಷ ರೂಪಾಯಿ ಕೆಲಸ ಕಂಪ್ಲೀಟ್ ಆಗಿದೆ, ನೀರಿನ ಘಟಕ ಕಂಪ್ಲೀಟ್ ಆಗಿದೆ. ಇವತ್ತು ಇತಿಹಾಸ ಇರುವಂಥದ್ದು ರಾಮಲಿಂಗೇಶ್ವರ ದೇವಸ್ಥಾನ ಬರದಿ ಬೆಟ್ಟ ಅಂತ ಹೇಳ್ಬಿಟ್ಟು ನಾವು ದೇವಸ್ಥಾನ ಕಟ್ತೀವಿ ಸರ್ ಅಂತ ಕೇಳ್ದೋ, 1 ಕೋಟಿ ರೂಪಾಯಿ ದೇವಸ್ಥಾನಕ್ಕೆ ಹಾಕೊಟ್ಟಿದ್ದಾರೆ ಸರ್ಕಾರದಿಂದ, 1 ಕೋಟಿ ರೂಪಾಯಿ ಹಾಕೊಟ್ಟಿದ್ದಾರೆ. ಇವತ್ತು 10 ಕೋಟಿ ರೂಪಾಯಿ ನಮ್ಮ ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿಲಿ ಒಂದೇ ಮಾಡಿದ್ದಾರೆ.
8 ಕೋಟಿ ಖರ್ಚು ಮಾಡಿದ್ದೀವಿ ಅಂತ ಹೇಳ್ತಾರೆ. ಅದು ಹಿಂದೆ ಶ್ರೀನಿವಾಸ ಮೂರ್ತಿ ಅವ್ರ ಕಾಲದಲ್ಲಿ ಆಗಿದ್ದು ಕಾರ್ಯಕ್ರಮ ಅದು. ಅದು ಈಗಿನ ಶಾಸಕರು ಪೂಜೆ ಮಾಡಿ ಮಾಡಿಕೊಟ್ಟಿದ್ದಾರೆ. ನಾವು ಅದಕ್ಕೆಲ್ಲ ನಾವು ಅಭಿವೃದ್ಧಿ ವಿಚಾರದ ನಾವು ಅಭಿನಂದಿಸ್ತೀವಿ, ಶಾಸಕರನ್ನ ಅಭಿನಂದಿಸ್ತೀವಿ. ನಾವು ಅಭಿವೃದ್ಧಿ ಮಾಡಿರೋದು ನಾವು ಯಾರು ಇಲ್ಲ ಅಂತ ಹೇಳ್ತೀರಾ. ಶ್ರೀನಿವಾಸ ಮೂರ್ತಿ ಅವ್ರದ್ದು ಹಿಂದೆ ಅವ್ರ ಕಾಲದಲ್ಲಿ ಆಗಿತ್ತು, ಇದು ಶಾಸಕರು ಈಗಿನ ಶ್ರೀನಿವಾಸ್ ಅವರು ಮಾಡಿದ್ದಾರೆ. ಅದಕ್ಕೆ ನಾವು ನಾವೇನು ಅದ್ರ ಬಗ್ಗೆ ನಾವೇನು ಎಲ್ಲೂ ಅವ್ರ ಬಗ್ಗೆ ನೆಗೆಟಿವ್ ಹೇಳ್ತಾ ಇಲ್ವಲ್ಲ.
ಖಂಡಿತವಾಗೂ ವೃಷಭಾವತಿದ್ದು ಯಾವುದೇ ಕೊಳಚೆ ನೀರು ತಂದುಬಿಡುವಂಥ ವ್ಯಕ್ತಿ ಅಲ್ಲ. ಅಂಥದ್ರಲ್ಲಿ ಒಂದು ಒಳ್ಳೇದಾಗ್ಲಿ ಅಂತ ನಾವು ಸಹ ಹೋಗಿ ಮೊನ್ನೆಲ್ಲ ನೀರನ್ನ ಕೆರೆಗಳನ್ನೆಲ್ಲ ಹೋಗಿ ಅಲ್ಲಿ ಏನಾಗ್ಬೋದು ಅಂತ ನೋಡ್ಕೊಂಡು ಬಂದಿದ್ವಿ. ಒಳ್ಳೆ ಪನ್ನೀರ್ ಇದ್ದಂಗೆ ಐತೆ ನೀರನ್ನ, ಯಾವುದು ನೀರು ಕಳ್ಪನ. ನಮ್ಮ MLA ಅವ್ರು ಹೇಳ್ತಾ ಇರೋದೇನು, ಎಲ್ಲ ಕಡೆ ಪೈಪ್ಲೈನ್ ವೃಷಭಾವತಿ ನೀರನ್ನು ಸಹ ನಮ್ಮ ಶಾಸಕರು ಏನು ಹೇಳ್ತಾ ಇದ್ದಾರೆ, ಒಂದು ಕೆರೆಗೆ ನಾನು ಬಿಟ್ಟು ನೋಡ್ತೀನಿ, ಆ ಕೆರೆಯಲ್ಲಿ ಒಂದು 3 ತಿಂಗಳು ಏನಾಗ್ಬೋದು ಜನ ಕರೆದ್ಬಿಟ್ಟು ರೈತರು ಕರೆದ್ಬಿಟ್ಟು ಒಪ್ಪಿಗೆ ಆಗಿ ರೈತರು ಓಕೆ ನೀರು ಬಿಡ್ಬೋದಣ್ಣ ಅಂದ್ರೆ ಮುಂದಕ್ಕೆ ಬಿಡ್ತೀನಿ, ಅಂಥವರೆಗೂ ನೀರು ಸರಿ ಇಲ್ಲ ಅಂದ್ರೆ ನಮ್ಮ ಶಾಸಕರು ಆ ನೀರನ್ನ ಸ್ಟಾಪ್ ಮಾಡ್ತಾರೆ.
ಸರ್, ನಾವು ಯಾವುದೋ ಅಭಿವೃದ್ಧಿಗೆ ಅಡ್ಡ ಹಾಕಿಲ್ಲ. ಇವತ್ತವರೆಗೂ ನೆಲಮಂಗಲ ತಾಲೂಕಲ್ಲಿ ಯಾರೂ ಅಡ್ಡ ಮಲ್ಕೊಂಡಿಲ್ಲ. ನೆಲಮಂಗಲ ತಾಲೂಕಲ್ಲಿ ಶಾಸಕರು ಎಷ್ಟು ಪೂಜೆ ಮಾಡಿದ್ರೆ ಯಾರು ಅವ್ರು ಸಪೋರ್ಟ್ ಮಾಡಿದಾರೆ ಹೊರತು ಯಾರು ಅವ್ರು ವಿರೋಧ ಮಾಡಿಲ್ಲ. ನಾವು ವಿರೋಧ ಮಾಡ್ತಾರೆ ವೃಷಭಾವತಿ ಒಂದಕ್ಕೆ ವಿರೋಧ ಮಾಡ್ತಾರೆ. ನಾವು ಈಗ ನಿನ್ನೆ ನಮ್ಮ ಸ್ನೇಹಿತರು ನಾಗರಾಜ್ ಅವರು ಹೇಳಿರೋ ಪ್ರಕಾರ ಒಂದ್ ಕೆರೆಗೆ ಬಿಡ್ತೀವಿ, ಒಂದ್ ಕೆರೆಗೆ 3 ತಿಂಗಳಾದ್ಮೇಲೆ ಏನೂ ಸಮಸ್ಯೆ ಬಂದಿಲ್ಲ ಅಂದ್ರೆ ನಾವು ಎಲ್ಲ ಕೆರೆಗೂ ಬಿಡ್ತೀವಿ, ಸಮಸ್ಯೆ ಆದ್ರೆ ನಾವು ಸ್ಟಾಪ್ ಮಾಡ್ತೀವಿ. ಮತ್ತೆ ಯಾಕೆ ಸ್ವಾಮಿ ಸಾವಿರ ಕೋಟಿ ಖರ್ಚು ಮಾಡಿ ಪೈಪ್ ಲೈನ್ ಹಾಕ್ಸ್ತಾ ಇದ್ದೀರಾ? ಒಂದ್ ಕೆರೆಗೆ ಬಿಟ್ಟು ಚೆಕ್ ಮಾಡ್ಬೋದಲ್ಲ ನೀವು. ನಿಮ್ಮ ಮಾಚಿನಾಕಲಿ ಕೆರೆ ಚೆನ್ನಾಗಿ ಮಾಡ್ಸಿದ್ರೆ ಅದೇ ಕೆರೆಗೆ ಬಿಡ್ಸ್ಕೊಳ್ಳಿ, ಚೆಕ್ ಮಾಡಿಸಿ ನೀವು, ಯಾರು ಬೇಡ ಅಂತ ಹೇಳ್ತಾರೆ. ಅದನ್ನ ಬಿಟ್ಟು ನಾವೇನು ನಿಮ್ಗೆ ಎಕ್ಸ್ಪೀರಿಯಂಟ್ ಇದೀವ ನಾವು? ನಮ್ಮ ಕೆರೆಗೆಲ್ಲ ಬೇಡ ಸ್ವಾಮಿ, ನೀವು ಬಿಡ್ಸ್ಕೊಳ್ಳಿ, ಮಾಚನಾಯಕನಹಳ್ಳಿ ಕೆರೆಗೆ ಬಿಡ್ಸ್ಕೊಳ್ಳಿ, ಅಲ್ಲಿವರೆಗೂ ಪೈಪ್ ಲೈನ್ ಸ್ಟಾಪ್ ಮಾಡಿ ಮಾಚನಾಯಕನಹಳ್ಳಿ ಕೆರೆಗೆ ಒಂದು ಪೈಪ್ ಲೈನ್ ಹಾಕ್ಸಿ, ಆ ನೀರು ಚೆನ್ನಾಗಿದ್ದೋ ಪನ್ನೀರ್ ಅಂತ ಹೇಳಿ ನೀವೇ ಕುಡೀರಿ ಹೋಗಿ, ಬೆಳಿಗ್ಗೆ ಹೊತ್ತು ನೀವು ನಿಮ್ಮ ಕುಟುಂಬದವ್ರನ್ನ ಹೋಗಿ ಆ ಪನ್ನೀರ್ನ ಬೇಯಿಸ್ಕೊಂಡು ಅಲ್ಲೇ ಅಡುಗೆ ಮಾಡ್ಕೊಂಡು ಅಲ್ಲೇ ಸಂಸಾರ ಮಾಡ್ಕೊಂಡು ಅಲ್ಲೇ ಕುಡ್ಕೊಂಡು ನೀವು ಚೆನ್ನಾಗಿರಿ. ನೀವು ರೈತರು ಉದ್ಧಾರ ಮಾಡೋದೇನು ಬೇಕಾಗಿಲ್ಲ. ರೈತರು ಜಮೀನುಗಳೆಲ್ಲ ಎಷ್ಟೆಷ್ಟು ಅಕ್ವೈರೇಷನ್ ಮಾಡಿಸಿದ್ದೀರಾ, ರೈತರು ಜಮೀನು ಏನೇನು ಮಾಡಿ ಎಲ್ಲರಿಗೂ ಗೊತ್ತಿದೆ. ನೀವು ಯಾರನ್ನೂ ಉದ್ಧಾರ ಮಾಡೋ ಅವಶ್ಯಕತೆ ಇಲ್ಲ ನಾಗರಾಜ್ ಅವರೇ. ಪನ್ನೀರು, ಈ ಅಮೃತ ಎಲ್ಲ ನೀವೇ ಮಡಿಕೊಳ್ಳಿ, ನೀವು ಮಾಚನಾಯಕನ ಕೆರೆಗೆ ಇಟ್ಕೊಳ್ಳಿ. ನಮ್ಗೆ ಈ ವಿಷ ನಮ್ಗಂತೂ ಬೇಡ, ಆ ವಿಷ ಬೇಡ ಅಂತ ಮುಂದಿನ ದಿವಸಗಳು ನಾವು ಹೋರಾಟ ಮಾಡೇ ಮಾಡ್ತೀವಿ. ನೀವು ಅದನ್ನ ಬಿಟ್ಟು ನೀವು ಶಾಸಕರನ್ನ ಓಲೈಸ್ಕೊಳಕ್ಕೋಸ್ಕರ ನೀವು ಪನ್ನೀರು ಅದು ಎಲ್ಲ ಹೇಳ್ಕೊಂಡು ಜನಗಳನ್ನ ದಿಕ್ತಪ್ಸೋ ಕೆಲಸ ಮಾಡಬೇಡಿ, ದಿಕ್ತಪ್ಸೋ ಕೆಲಸ ಮಾಡಬೇಡಿ. ಶಾಸಕರನ್ನ ನೀವು ಜೊತೆಲಿದ್ದೀರಾ, ಶಾಸಕರಿಗೆ ಸರಿಯಾದನ್ನೇ ಹೇಳ್ಕೊಡಿ. ಶಾಸಕರಿಗೆ ಸುಮ್ಮನೆ ನಿಮ್ಮ ಬೆಳೆ ಬೇಯಿಸ್ಕೊಳಕ್ಕೋಸ್ಕರ ಮಿಸ್ಗೈಡ್ ಮಾಡಕ್ ಹೋಗ್ಬೇಡಿ. ನೀವು ಮಿಸ್ಗೈಡ್ ಮಾಡ್ಕೊಂಡು ನಿಮ್ಮ ಬೆಳೆ ಬೇಯಿಸ್ಕೊಳಕ್ಕೋಸ್ಕರ ಶಾಸಕರಿಗೆ ಮಿಸ್ಗೈಡ್ ಮಾಡ್ಕೊಂಡು ನಮ್ಮ ತಾಲೂಕಿಗೆ ವಿಷ ತನ್ನ ವಿಷ ಕೊಡೋ ಪ್ರಯತ್ನ ದಯಮಾಡಿ ನಾಗರಾಜ್ ಅವರೇ ಮಾಡಬೇಡಿ ನೀವು. ಸರ್, ನನಗೆ ಗೊತ್ತಿರೋ ಪ್ರಕಾರ ನೆಲಮಂಗಲಗೆ ಡ್ರಿಂಕಿಂಗ್ ವಾಟರ್ ಅಂತ 0.4 TMC ಏನೋ ನನ್ನ ಎತ್ತಿನಹೊಳೆಯಿಂದ ಅಲೋಕೇಶನ್ ಆಗಿದೆ ಅಂತ ಮಾಹಿತಿ ಇದೆ. ಇರೋ ಕೆರೆಗಳಿಗೆಲ್ಲ ಇವ್ರು ಆಲ್ರೆಡಿ ವೃಷಭಾವತಿ ತುಂಬಿಸ್ತಾ ಇದ್ದಾರೆ. ಅದೆಲ್ಲಿ ಡ್ರಿಂಕಿಂಗ್ ವಾಟರ್ ಯಾವ ಕೆರೆ ಸಪ್ರೇಟ್ ಬಿಡ್ತಾರೋ ಇಲ್ಲ ಸಪ್ರೇಟ್ ಕೆರೆ ಕಾಂಪೌಂಡ್ ಹಾಕ್ತಾರೋ ನಮಗಂತೂ ಗೊತ್ತಿಲ್ಲ. ನಾನು ಒಬ್ರು ಮೈನರ್ ಇರಿಗೇಷನ್ ಅಧಿಕಾರಿಗಳನ್ನ ಕೇಳಿ, ಏನು ಸರ್ ಕುಡಿಯೋ ನೀರಿಗೂ ಅಲೋಕೇಶನ್ ಮಾಡ್ತಾ ಇದ್ದೀರಾ, ವೃಷಭಾವತಿ ಕೂಡ ಅಲೋಕೇಶನ್ ಮಾಡ್ತಾ ಇದ್ದೀರಾ, ಹೆಂಗೆ ಸರ್ ಇದು ಅಂತ ಕೇಳಿದ್ಕೆ, ಇಲ್ಲ ಸರ್ ಅದು ಒಂದ್ ಕೆರೆಯಿಂದ ಒಂದ್ ಕೆರೆಗೆ ಮಳೆ ನೀರು ತುಂಬಿ ಹೋದ್ಮೇಲೆ ಡೈಲ್ಯೂಟ್ ಆಗುತ್ತೆ, ಏನೂ ಸಮಸ್ಯೆ ಆಗಲ್ಲ, ಕುಡಿಯೋ ನೀರಿಗೆ ಏನು ಸಮಸ್ಯೆ ಆಗಲ್ಲ ಸರ್ ಅಂತ ಹೇಳ್ತಾರೆ. ಯಾವ ಥರ ಅವರು ಟೆಕ್ನಿಕಲ್ ಆಗಿ ಹೇಳ್ತಾರೆ ನಮಗಂತೂ ಗೊತ್ತಿಲ್ಲ. ಒಂದ್ ಕಡೆ ಒಂದ್ ಕೆರೆಗೆ ಮೇಲ್ಗಡೆ ಕೆರೆ ವಿಷ ಬಿಟ್ಮೇಲೆ ಕೆಳಗಡೆ ಕೆರೆ ಡ್ರಿಂಕಿಂಗ್ ವಾಟರ್ ಬಿಟ್ಮೇಲೆ ಆ ಕೆರೆ ಕೋಡಿ ಆದ್ಮೇಲೆ ಆಟೋಮೆಟಿಕ್ ಕೆಳಗಡೆ ಕೆರೆಗೆ ಬರಲೇಬೇಕಲ್ಲ ಸರ್ ಅದು. ಅವಾಗ ಹೆಂಗೆ ಇವ್ರು ಕುಡಿಯೋಕೆ ಬಳಸ್ತಾರೆ? ನೆಲಮಂಗಲ 68 ಕೆರೆಗೆ ಆಲ್ರೆಡಿ ವೃಷಭಾವತಿ ವಿಷ ಕೊಡ್ತಾ ಇದ್ದೀರಾ, ಡ್ರಿಂಕಿಂಗ್ ವಾಟರ್ ಎಲ್ಲಿ ಕೊಡ್ತೀರಾ? ಇದರಿಂದ ಅಂತರ್ಜಲ ಕೂಡ ನೆಲಮಂಗಲದಲ್ಲಿ 250 ಬೋರು ಹೆಚ್ಚು ಈಗ ಕೆರೆ ಹತ್ರನೇ ಬೋರ್ಗಳು ಕುಡಿಯೋ ನೀರು ಕೊಡ್ತಾ ಇರೋದು. ನನ್ಗೆ ಗೊತ್ತಿರೋ ಪ್ರಕಾರ 250 ಬೋರ್ ಇದೆ ನೆಲಮಂಗಲ ತಾಲೂಕು, ನೆಲಮಂಗಲ ನಗರಸಭೆ ವ್ಯಾಪ್ತಿಲಿ. ಅದ್ರಲ್ಲಿ ಅತಿ ಹೆಚ್ಚು ಬೋರ್ವೆಲ್ ಇರೋದು ಕೆರೆ ಹತ್ರದಲ್ಲೇ ಇರೋದು ಇದೆ. ಇವಾಗ ನೀವು ವೃಷಭಾವತಿ ಕೆರೆ ನೀರು ಬಿಟ್ಟ ಮೇಲೆ ಅದು ಬೋರ್ವೆಲ್ ರೀಚ್ ಆದ್ಮೇಲೆ ನೀವು ಡ್ರಿಂಕಿಂಗ್ ವಾಟರ್ ಹೆಂಗ್ ಕೊಡಕ್ಕಾಗ್ತದೆ? ಕೊಡಂಗಿರೆ ಕೊಡಿ, ಎತ್ತಿನಹೊಳೆ ಕೊಡಿ, ನೆಲಮಂಗಲ ಕೊಡಿ, ಹೇಮಾವತಿ ಕೊಡಿ. ಜನ ಯಾರು ನಿಮ್ಗೆ ವಿರೋಧ ಮಾಡಲ್ಲ. ನಾವು ನಿಮ್ ಪರ ಬಂದು ನಿಂತ್ಕೊಂತೀವಿ. ಇಲ್ಲಿ ಯಾವ್ದನ್ನ ಬೇರೆ ಅಭಿವೃದ್ಧಿ ಕೆಲಸಕ್ಕೆ ಯಾರನ್ನ ವಿರೋಧ ಮಾಡಿದೀವಾ? ನೆಲಮಂಗಲದಲ್ಲಿ ಅಷ್ಟು ಅಭಿವೃದ್ಧಿ ಮಾಡ್ತೀವಿ, 1000 ಕೋಟಿ ಅಂತೀರಲ್ಲ, ಆಯ್ತು ಇನ್ನೂ 5000 ಕೋಟಿ ಮಾಡಿ ನಾವು ಬೆನ್ನು ನಿಂತ್ಕೊಂತೀವಿ. ನಾವು ಯಾವುದೇ ಕಾರಣಕ್ಕೂ ಯಾವ ಅಭಿವೃದ್ಧಿಗೆ ಬಂದು ಅಡ್ಡ ಮಲ್ಕೊಂಡಿಲ್ಲ ಯಾರೂ. ನಾವು ಹೊಟ್ಟೆ ಊರಿನೂ ಬೀಳ್ತಾ ಇಲ್ಲ, ಹೊಟ್ಟೆ ಕಿಚ್ಚು ಬೀಳ್ತಾ ಇಲ್ಲ. ನಾವು ವೃಷಭಾವತಿನ ಎಲ್ಲಾರು ಒಕ್ಕರ್ಲಿಂದ ವಿರೋಧ ಮಾಡ್ತಾ ಇರೋದು ತಾಲೂಕಿಗೋಸ್ಕರ, ಯಾವ್ದು ನಮ್ಮನೆ ವಿಚಾರಕ್ಕಲ್ಲ. ಯಾರೊಬ್ರು ಮಹಾನ್ ಭಾವರು ಹಿಂದೆ ಹೇಳ್ತಾ ಇದ್ರು, ಕಮಿಷನ್ ಅಂತ ಒಬ್ರು ಹೇಳಿದ್ರು, ಅವ್ರು ಹೊರಟೋಗ್ಬಿಟ್ರು. ಕಮಿಷನ್ ಆಸೆ ಬಿದ್ದು ಈ ತರ ಮಾಡ್ತಾವ್ರೆ ಅಂತ ಹೇಳ್ಬಿಟ್ರು. ನಾವೇನೋ ಕಮಿಷನ್ ಕೇಳಿದ್ವಿ ವೃಷಭಾವತಿ ಹೋರಾಟಗಾರರು, ಅವರು ಇವಾಗ ಉಸಿರೇ ಇಲ್ಲ. ಈಗ ಹೊಸ ಅಣ್ಣ ಬಂದವ್ರೆ, ಪನ್ನೀರ್ ಅಂತ ಬಂದವ್ರೆ. ನೆಕ್ಸ್ಟ್ ಇನ್ಯಾರು ಹುಟ್ಟಾಕ್ತಾರೋ ಒಂದೊಂದು ಒಂದೊಂದು ಚಾನ್ಸ್ ಕೊಡ್ತಾ ಕೊಡ್ತಾ ಒಂದೊಂದು ಚೇರ್ ಕೊಟ್ಟು ಒಂದು ಅಧಿಕಾರ ಕೊಟ್ಟು ಮಾತಾಡಕ್ ಬಿಡ್ತಾ ಇದ್ದೀರಾ. ಇವತ್ತು ನೆಲಮಂಗಲ ಜನ ಇನ್ ಮುಂದಕ್ಕೆ ಏನ್ JDS BJP ಇಬ್ಬರೇ ಕುಡಿಯಲ್ಲ ನೀರು, ಎಲ್ಲಾ ಪಕ್ಷದವರು ಕುಡಿಬೇಕು, ಎಲ್ಲಾರು ಈ ನೀರು ಕುಡಿಬೇಕು, ಇಲ್ಲೇ ಬದುಕಬೇಕು, ಇಲ್ಲೇ ಸಾಯ್ಬೇಕು ನಾವು. ದಯಮಾಡಿ ಜನತೆ ಅರ್ಥ ಮಾಡ್ಕೊಂಡು ಈ ನೀರನ್ನ ತಡೆಯೋಕೆ ಎಲ್ಲರೂ ನಮ್ಮ ಒಕ್ಕರ್ಲಿಂದ ಸಹಕಾರ ಕೊಡಬೇಕು ಅಂತ ನಾನು ಕೇಳ್ಕೊಂತೀನಿ. ನಾನು ಕೈ ಮುಗ್ದು ಮನವಿ ಮಾಡ್ತೀನಿ ಶಾಸಕರಿಗೆ, ರಾಜಕೀಯ ಏನೇ ಇರಲಿ ಸರ್, ಹೌದು ತಾವು ಹಠಕ್ಕೆ ಬಿದ್ದವ್ರ ಥರ ವರ್ತಿಸ್ತಾ ಇದ್ದೀರಾ, ಬೇಡ, ದಯಮಾಡಿ ಬೇಡ, ಈ ವಿಚಾರದ ಹಠ ಬೇಡ ಶಾಸಕರೇ, ದಯಮಾಡಿ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಂತ ಇದ್ದೀವಿ. ಇದು ನಮ್ಮ ತಾಲೂಕಿನ ಉಳಿವಿನ ಪ್ರಶ್ನೆ. ಇದು ನೀವು ಮುಂದಿನ ಚುನಾವಣೆಯಲ್ಲಿ ಗೆದ್ರೆ ಇಲ್ಲಿ ಇರ್ತೀರಿ, ಅಕಸ್ಮಾತ್ ಕ್ಷೇತ್ರ ವಿಂಗಡಣೆ ಆದಾಗೋ ಇಲ್ಲ ನೀವೇನೋ ಸೋತಾಗೋ ನೀವು ನೀವು ನಿಮ್ಮೂರ್ ಕಡೆ ಹೋಗ್ತೀರಾ. ಇಲ್ಲಿ ನಾವು ಅನುಭವಿಸೋ ಜನ ನಮ್ಗೆ ಇಲ್ಲಿ ಅವಿನಾಭಾವ ಸಂಬಂಧ, ಇಲ್ಲಿ ಹುಟ್ಟಿದೀವಿ, ಇಲ್ಲಿ ಈ ತಾಲೂಕಲ್ಲಿ ಹುಟ್ಟಿದೀವಿ, ಈ ತಾಲೂಕಿಗೆ ಏನಾದ್ರು ಒಳ್ಳೇದು ಮಾಡಬೇಕು. ನೀವು ಏನೋ ಇವತ್ತು ನಿಮ್ಮ ಹಠಕ್ಕೆ ಬಿದ್ದೋ ಇಲ್ಲ ಅಲ್ಲಿ ನಿಮ್ಮ ರಾಜ್ಯ ಮಟ್ಟದ ಲೀಡರ್ಗಳ ಹತ್ರ ಹೆಂಗೆ ವಿರೋಧ ಮಾಡೋಕ್ಕಾಗ್ತದೆ ಅಂತ ನಮ್ಗೆ ಧೈರ್ಯ ಇಲ್ಲ ಅಂತನೋ, ಇಲ್ಲ ನಿಮ್ಮ DK Shivakumar ಅವ್ರಿಗೆ ಇದನ್ನ ಕೇಳಕ್ ನಿಮ್ಗೆ ಹತ್ರ ಮುಜುಗರ ಆಗ್ಬೋದೋ ಇಲ್ಲ ಧೈರ್ಯವಿಲ್ಲ ಗೊತ್ತಿಲ್ಲ. ದಯಮಾಡಿ ಹೇಳ್ತೀನಿ, ತಾಲೂಕು ಹಿತದೃಷ್ಟಿಯಿಂದ ದಯಮಾಡಿ ಈ ನೀರು ಇವತ್ತು ಇಲ್ಲೇ ನಿಲ್ಲಿಸಿ ಶಾಸಕರೇ, ನಾನು ನಿಮ್ ಕೈ ಮುಗ್ದು ಮನವಿ ಮಾಡ್ತೀನಿ.